ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನೂತನವಾಗಿ ನವೀಕೃತಗೊಂಡ ತಾಲೂಕು ಕಚೇರಿ ಸಭಾಂಗಣ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ನವೀಕೃತ ತಾಲೂಕು ಕಚೇರಿ ಸಭಾಂಗಣ ಉದ್ಘಾಟಿಸಿದ ಶಾಸಕ ಡಿಜಿ ಶಾಂತನಗೌಡ. ಹೊನ್ನಾಳಿ ಪಟ್ಟಣದಲ್ಲಿ ಸೋಮವಾರ ನವೀಕರಣಗೊಂಡ ತಾಲೂಕು ಕಚೇರಿ ಸಭಾಂಗಣವನ್ನು ಲೋಕಾರ್ಪಣೆ ಮಾಡಿ ಅವರು ಮಾತನಾಡಿ, ಈ ಹಿಂದೆ ಸಭಾಂಗಣ ಮಳೆಗಾಲದಲ್ಲಿ ಸೋರುತ್ತಿದ್ದು ಇದೀಗ ನವೀಕರಣಗೊಂಡಿದೆ. ಮುಂದಿನ ದಿನದಲ್ಲಿ ಸಭಾಂಗಣ ಮೇಲ್ಭಾಗದಲ್ಲಿ 20 ಲಕ್ಷ ವೆಚ್ಚದಲ್ಲಿ ದೊಡ್ಡ ಶೆಡ್ ನಿರ್ಮಿಸುವ ಉದ್ದೇಶ ಹೊಂದಲಾಗಿದೆ. ಇದರಿಂದ ಕೆಳಗಿನ ಕಟ್ಟಡಕ್ಕೂ ಸುರಕ್ಷತೆ ದೊರಕುತ್ತದೆ ಎಂದರು ಶಾಸಕರು. ತಾಲೂಕು ಕಚೇರಿ ಆವರಣದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಿಸಬೇಕೆಂಬ ಬೇಡಿಕೆ ಇದೆ. ರಸ್ತೆ ಅಗಲೀಕರಣ ನಂತರ ಈ ಬಗ್ಗೆ ಕ್ರಮ ವಹಿಸಲಾಗುವುದು. ಮುಂದಿನ ದಿನದಲ್ಲಿ 8.60 ಕೋಟಿ ವೆಚ್ಚದಲ್ಲಿ ಉಪವಿಭಾಗಾಧಿಕಾರಿ ಕಚೇರಿ ನಿರ್ಮಾಣಕ್ಕೆ ಹಣ ಮಂಜೂರಾಗಿದೆ. ಆಗಸ್ಟ್ 15ರ ಒಳಗೆ ಈ ಕೆಲಸದ ಉದ್ದೇಶ ಹೊಂದಲಾಗಿದೆ ಎಂದರು. ಬುದ್ಧ, ಬಸವ, ಅಂಬೇಡ್ಕರ್ ಸೇರಿದಂತೆ ಅನೇಕ ಮಹಾಪುರುಷರು ರಾಷ್ಟ್ರದ ಆಸ್ತಿ ಇದ್ದಂತೆ. ಆದರೆ ಇವರನ್ನು ಕೇವಲ ಜಾತಿಗೆ ಸೀಮಿತಗೊಳಿಸುವ ಕೆಲಸವಾಗುತ್ತಿದೆ. ಜನರು ಇಂತಹ ಧೋರಣೆಗಳನ್ನು ಕೈಬಿಡಬೇಕೆಂದರು. ತಹಶೀಲ್ದಾರ್ ಪಟ್ಟರಾಜೇಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಭಾಂಗಣದ ನವೀಕರಣಕ್ಕೆ ಉದ್ಯಮಿ ಧನಂಜಯ್ ಪಾಟೀಲ್ ಸಹಕರಿಸಿದ್ದಾರೆ. ಅವರಿಗೆ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ಹೇಳಿದರು. ಉಪವಿಭಾಗಾಧಿಕಾರಿ ಅಭಿಷೇಕ್, ನವೀಕರಣ ವೆಚ್ಚದ ದಾನಿ ಹಾಗೂ ಉದ್ಯಮಿ ಧನಂಜಯ್ ಪಾಟೀಲ್ ಮಾತನಾಡಿದರು. ಅನಂತರ ಧನಂಜಯ್ ಪಾಟೀಲ್ ಅವರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಎಚ್ಪಿ ಮಂಜಪ್ಪ, ತಾಲೂಕ್ ಪಂಚಾಯತ್ ಇಒ ಪ್ರಕಾಶ್, ಉಪ ತಹಶೀಲ್ದಾರ್ ಸುರೇಶ್, ಶಿರಸ್ತಾರ್ ಮಂಜುನಾಥ್, ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು ಇದ್ದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO LJB ಆಸ್ಪತ್ರೆ, ಮೊಬೈಲ್ ನಂಬರ್ 9880049093.
ಈ ನಮ್ಮ ರೈತರಂಗೆ ಬಿತ್ತಿಲ್ಲ, ಬೆಳೆದಿಲ್ಲ, ಗೊಬ್ಬರ ಹಾಕಿಲ್ಲ, ಮಳೆ ಕಾದಲ್ಲ, ಏನೇನು ಕಾದಲ್ಲ. ಪ್ರಕೃತಿ ದತ್ತವಾಗಿ ಕೊಟ್ಟಂತ ಕಲ್ಲನ್ನ ನಾವು ಸರ್ಕಾರ ಪರಿಗಣಿಸೋದು ಕುಟ್ಟಿ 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 ಬಾರ್ಕೆಂತಾರೆ. ನೀವು ಬಹಳ ಕಷ್ಟದಲ್ಲಿ ಅಂತ ಹೇಳ್ತಿಲ್ಲ, ಅದು ನಾನಂತೂ ಸ್ವತಃ ಒಪ್ಪಲ್ಲ. ಇಲ್ಲಿ ಈಗ ಅಭಿನಂದನೆ ಸಹ ಈ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಜೊತೆಗೆ ನಮ್ಮದು ಸಹ ಬಹಳ ದಿವಸದಿಂದ ಬೆಳಕಿತ್ತು. ಹೇಗೆ ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ನಾವು ಅಕ್ರಮ ಸಕ್ರಮ ಮೀಟಿಂಗ್ ಒಂದು ಹೆಚ್ಚಿಗೆ ಮಾಡ್ತೇವೆ. ಇದು ಬಹಳ ಸಾರ್ವಜನಿಕ ಸಂದರ್ಭದಲ್ಲಿ ಈ ಭೂಮಿ ವಿಷಯ.
ಇನ್ನು ನಮಗೇನು ಸಮಸ್ಯೆ ಆಗಿದೆ ಅಂದರೆ, ಸರ್ಕಾರ ಪ್ರತಿ ವರ್ಷ 31 ಮಹಾತ್ಮರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತದೆ. ಅದರಲ್ಲಿ ಕನ್ನಡ ರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ, ಇಂಡಿಪೆಂಡೆನ್ಸ್ ಡೇ, ಈ ಮೂರನ್ನು ನಾವು ಅನಿವಾರ್ಯವಾಗಿ ಕನ್ನಡ ರಾಜ್ಯೋತ್ಸವನ ಇಲ್ಲಿ ಕನ್ನಡದಲ್ಲಿ ಮಾಡ್ತೀವಿ, ಇನ್ನೆರಡನ್ನ ಕಿರಾಣದಲ್ಲಿ ಮಾಡ್ತೀವಿ, ನ್ಯಾಮತಿಯಲ್ಲಿ ಮಾಡ್ತೀವಿ. ಈ ಸಣ್ಣ ಸಣ್ಣ ಇನ್ನು ಇತರೆ ಜಯಂತಿಗಳಲ್ಲಿ ಏನೇ ನಾವು ಶಾಮಿಯನ್ನು ಹಾಕಿ ಮಾಡ್ಬೇಕಂದ್ರೂ ಸಹ ಭಾಳ ನಮಗೆ ಅಭಾಸ ಆಗ್ತಾ ಇತ್ತು. ತಪ್ಪು ತಿಳ್ಕೊಳಕ್ಕೆ ಯಾವ ಸಮಾಜ ಯಾರೂ ಸಹ ಈಗ ನಾವೆಲ್ಲ ಸರ್ಕಾರ ಇವತ್ತು ರಜಾ ಕೊಟ್ಟು 30 ಹೆಚ್ಚಿಗೆ 28 ಮಹಾತ್ಮರ ರಜೆ ದಿನದು ಜಯಂತಿಗಳು ರಜಾ ಕೊಟ್ಟರು ಸಹ ಯಾರು ಸಹ ಸಾರ್ವಜನಿಕ ಅವರೆಲ್ಲ ಸಹ ಅವರು ಆ ರಾಷ್ಟ್ರೀಯ ಸೊತ್ತವರು ಬಸವಣ್ಣ, ಬುದ್ಧ ಅವರು 2 3 4 ಇಟ್ಕೊಂಡು ಒಂದಿಬ್ಬರು ಊರಿಗೆ ಏನು ಇಲ್ಲದಂತ ನಿರ್ಗತಿಕರು ಗಂಡ ಹೆಂಡತಿ ಸೇರ್ಕೊಂಡು ಜಂಗ್ಲಿ ದನ ಅಂತ ಕಾಯ ಊರು ಮುಂದೆ ಬಂದು 10 ಗಂಟೆಗೆ ಬಂದು ಹೊಡ್ಕೊಂಡು ಕೊಟ್ಟು ಬರ್ಬೇಕು ಅವರು. ಇಲ್ಲ ಗುಡ್ಡ ಗಾಡಿ ಅಡ್ಡಾಡ್ಕೊಂಡು ಸಾಯಂಕಾಲ 5 ಗಂಟೆಗೆ ಬರೋದು. 5 ಗಂಟೆಗೆ ಬಂದಾಗ ಅವ್ರವ್ರು ಬಂದು ಊರು ಮುಂದೆ ಬಂದು ಅವ್ರವ್ರು ದನಗಳು ಹೊಡ್ಕೊಂಡು ಹೊಡ್ಕೊಂಡು ಮನೆಗೆ ಕಟ್ಟೋದು. ಈಗ ಈ ಮಹಾತ್ಮರ ಜಯಂತಿಯನ್ನು ನಾವು ಆ ಮಟ್ಟಕ್ಕೆ ತಂದುಬಿಟ್ಟು ಅಂಬೇಡ್ಕರ್ ಅಂದ್ಕೊಳ್ಳಿ ಅವರೇ, ಜಗಜೀವನರಾಮ್ ಅಂದ್ಕೊಳ್ಳಿ ಇವರೇ, ಬಸವಣ್ಣಂದ ಇವರೇ, ಸರ್ವಜ್ಞಾನಂದ ಅವರೇ, ಎಲ್ಲವೂ ಸ್ಥಿಮಿತವಾಗಿ ಅದನ್ನು ತಂದು ನಿಲ್ಲಿಸ್ಕೊಂಡು ಆ ಮಹಾತ್ಮರ ಜಯಂತಿಗಳಿಗೆ ಆ ಸಮಾಜದ ಅಷ್ಟೇ ಬರ್ತಾರೆ ವಿನ ಬೇರೆ ಯಾರು ಬರಲ್ಲ. ಆ ಸಮಾಜರು ಸಹ 1% ಬರಲ್ಲ. ಸುಮಾರು ಸರಿ ನಾವು ಒಂದು 10 ಸಾರಿ ಶಾಮಿಯಾನ ಹಾಕಿ ನೋಡಿದ್ವಿ. ಕುರ್ಚಿಗಳು 800,000 ಹಾಕ್ರಿ ಅಂದರು. ಅವ್ರು ಹೇಳ್ದಂಗೆ ಹಾಕಿದ್ವಿ, ಅವ್ರು ಹೇಳ್ದಂಗೆ ತಿಂಡಿ ಮಾಡ್ತೀವಿ, ಎಲ್ಲ ಮಾಡ್ದಂಗೆ ಕುರ್ಚಿಗಳು ಅಂತ 200 ಜನ ಇರ್ತಿರ್ಲಿಲ್ಲ. ಆಮೇಲೆ ಬೈತಾರಲ್ಲ ಅಂತೇಳಿ ಆಮೇಲೆ ಹೋಗಿ BOಗಳು ಎಲ್ಲ ಹೋಗೋರು, ಈ BOಗಳು ಹೋಗಿ ಆ ಸ್ಕೂಲ್ BO ಹೇಳಿ ವೇಸ್ಟ್ ಹುಡುಗ ಕರ್ಕೊಂಡ್ಬರ್ತೀರಿ, 4ರಿಂದ 8ನೇ ಕ್ಲಾಸ್. ಅಪ್ಪ ಹುಡುಗರಿಗೆ ಏನು ಅವ್ರ ಆಸಕ್ತಿ, ಹುಡುಗರಿಗೆ ಅವ್ರ ಬಗ್ಗೆ ಚಿಂತೆ ಇರ್ತಾರೆ. ಮಹಾತ್ಮ ತಗೊಂಡು ಏನು ಮಾಡೋದು? ಅದೇ ಹೈಸ್ಕೂಲು PUC ಅದು ಬಿದ್ದಂಗೆ ಹೈಸ್ಕೂಲಲ್ಲಿ ಬರೋದು. ಇದನ್ನೆಲ್ಲ ಕಂಡ್ಕೊಂಡು ನಾವು ಕೊನೆಗೆ ಏನು ಮಾಡಿದ್ವಿ, ಸಮಾಜದಲ್ಲಿ ಕೇಳ್ಕೊಂಡು ಅವ್ರು ಒಪ್ಪಿಗೆ ಪಡ್ಕೊಂಡು ಇಲ್ಲ ಗಲಾಟೆ ಮಾಡ್ತಿದ್ವಿ. ಯಾರ್ಯಾರು ಶಾಮಿಯಾನ ಹಾಕಿ ಮಾಡಿಸಿ ಅಂತ ಹೇಳಿದ್ರೆ ಅವ್ರು ಶಾಮಿಯಾನ ಹಾಕಿ ಮಾಡಿಸಿದ್ವಿ. ಯಾರು ಬೇಡ ಇಲ್ಲೇ ಮಾಡ್ರಿ ಅಂದಾಗ ಇಲ್ಲೇ ಮಾಡಿದ್ರು. 90 ಭಾಗ ನಾವು ಇಲ್ಲೇ ಮಾಡಿದ್ವಿ, ಮಾಡ್ತಾ ಅದು ಇಕ್ಕಟ್ಟಾಗ್ತದೆ. ಈಗ ಪುನಃ ಅದನ್ನೇ ಮನ್ಗಂಡು ನಾವೀಗ ಮೇಲ್ಭಾಗ, ಇಲ್ಲಿ ಮೇಲ್ಭಾಗದಲ್ಲಿ ಪೂರ್ತಿ ಯಾವ ಮೂಲೆಯಿಂದ ಹಿಡಿದು ಆ ಕಡೆ ಕಳಶ ಆ ಕಡೆಯಿಂದ ಹಿಡಿದು ಅಲ್ಲೇವರೆಗೂ ಒಂದು 20 ಲಕ್ಷ ರೂಪಾಯಿ ಹೊಸ ಎಸ್ಟಿಮೇಟ್ ಮಾಡಿದ್ವಿ. ಆಗಸ್ಟ್ 15ನೇ ತಾರೀಕಿನೊಳಗೆ ಅದನ್ನು ಸಂಪೂರ್ಣ 20 ಲಕ್ಷದಲ್ಲಿ ಮಾಡಿ ಆಗಸ್ಟ್ 15ನೇ ತಾರೀಕಿನೊಳಗೆ ಇಡೀ ಈ ನಮ್ಮ ಹಳೆಯ ಕಟ್ಟಡ ಇದು ತಾಲೂಕು ಆಫೀಸ್ ಕಟ್ಟಡ, ನೂರಾರು ವರ್ಷ ಹಿಂದಿನ ಕಟ್ಟಡ. ನಾನು ಹೊಸ ಕಟ್ಟಡಕ್ಕೆ ಪ್ರಯತ್ನ ಮಾಡಿದೆ. ನಮ್ಮ ಕೃಷ್ಣ ಬೈರೇಗೌಡರು ಯಾವ ಕಾರಣಕ್ಕೂ ನಿನಗೆ 2-3 ವರ್ಷ ಇದು ಕೊಡಲ್ಲ, ಅನಿವಾರ್ಯವಾಗಿ ಹೊಸ ತಾಲೂಕಾಗೈತಿ, ನ್ಯಾಮತಿಗೆ ಕೊಡ್ತೇನೆ ಅಂತ ಹೇಳಿದರೆ ನ್ಯಾಮತಿಗೆ 8,68 ಕೋಟಿ 60 ಲಕ್ಷ ಮಂಜೂರು ಸಹ ಮಾಡಿದರೆ ಅದು ಪ್ರಾರಂಭ ಆಗುತ್ತೆ. ಅದೇ ರೀತಿ AC ಕಚೇರಿಯಲ್ಲಿಂತೂ ಸೋತಾಯ್ತು, ಬಹಳ ಬುದ್ಧಿವಂತಿಕೆ ಮಾಡಿಬಿಟ್ರು ಅಧಿಕಾರಿಗಳು. ಏನು ಚುನಾವಣೆ ಬಂತಲ್ಲ ಪಾರ್ಲಿಮೆಂಟ್, ಲೋಕಸಭಾ ಚುನಾವಣೆ ಬಂದಾಗ ನೀತಿ ಸಂಹಿತೆ ಪ್ರಕಾರ ಎಲ್ಲ IBಗಳು ಸಹ ಪ್ರವಾಸಿ ಮಂದಿರಗಳು ಇಡೀ ರಾಜ್ಯಾದ್ಯಂತ ದೇಶದಾದ್ಯಂತ ಪ್ರವಾಸಿ ಮಂದಿರಗಳ ಪೂರ್ತಿ PWD hand over ಮಾಡಬೇಕು.
3 ತಿಂಗಳು, 2 ತಿಂಗಳಾಗುತ್ತೆ. ನಾವು ಸ್ವಾಭಾವಿಕವಾಗಿ ಕಾನೂನು ಪ್ರಕಾರ PWD DC ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಯಾವಾಗ DC ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಮಾಡಬೇಕು, ಒಳ್ಳೆ ಮಾವ ಮನೆಗೆ ಹೋಗ್ತಂದ ಕ್ಲೀನಾಗಿ ಹೋಗಿ AC ಹೋಗ್ಕೊಂಡ್ಬಿಟ್ರು. ಈಗ ನಿಮ್ಮನ್ನು ಬಿಡ್ಸೋಂಗೂ ಇಲ್ಲ, ಏಳನೇ ಒಡಿ ಆಗ್ಬಿಟ್ಟಿದ್ದೀವಿ, ಒಡವನೇ ಒಡೆಯ ಭೂಮಿ ಒಡೆಯ ಮೇಲ್ದೊಡೆ ಆಗ್ಬಿಟ್ಟು ಬಿಡ್ಸೋಕ್ಕಾಗಲ್ಲ. ಆ VC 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 revenue minister VC conference ಇತ್ತು ಆ ಕಡೆಗೂ ಇಲ್ಲ. ನಾವು ಈಗ ಪ್ರವಾಸಿ ಮಂದಿರ ಮಾಡ್ತೀವಿ, ನಮ್ಮ ಹಳೆ ಕಟ್ಟಡ ಸೋರ್ತಾ ಇದ್ದ ನಮಗೆ ಈಗ ಅದಕ್ಕೂ ಸಹ 8 ಕೋಟಿ 60 ಲಕ್ಷ ರೂಪಾಯಿ ಹೊನ್ನಾಳಿ ಹೊಸದಾಗಿ ಉಪವಿಭಾಗದ ಕಚೇರಿ ಮಂಜೂರಾಗಿದೆ. ಈಗ ಅದಕ್ಕೆ ಒಂದು ಕೋಟಿಗಟ್ಟಲೆ ದುಡ್ಡು ಬಂತು. ಯಾವುದಕ್ಕೆ? ನಿಮ್ಮ ಮೆಟೀರಿಯಲ್ ಫರ್ನಿಚರ್ಸ್ ಅದನ್ನು ಖರೀದಿ ಮಾಡೋಣ ಬಾಗೆ. ಇದಕ್ಕೆ ಸದ್ಯಕ್ಕೆ ಆಗಲ್ಲ. ಇವೆರಡೂ ಆಗೋದ್ರೊಳಗೆ ಆಗೋದ್ರಿಂದ ಈ ನವೀಕರಣ ಆಗಲ್ಲ. ಅಲ್ಲ, ಹೊಸ ಕಟ್ಟಡ ಸದ್ಯಕ್ಕೆ ಸಿಗಲ್ಲ. ಇದನ್ನ ಹೇಳ್ಕೊಂಡು ಹಿಂದಿನ ಶಾಸಕರಿದ್ದಾಗ ಇಲ್ಲಿಗೆ ಕಂದಾಯ ಮಂತ್ರಿಗಳು ಬಂದರು. ಆರ್ ಅಶೋಕ್ ಅವರು ಕಂದಾಯ ಮಂತ್ರಿ ಬಂದಾಗ ಒಂದು ಸ್ವಲ್ಪ ಒಂಥರ ಮುಖಕ್ಕಷ್ಟೇ ಬಣ್ಣ ಹಚ್ಕೊಂಡು ಅಂತಾರಲ್ಲ, ಹಂಗೆ ಮುಂದಷ್ಟೇ ಬಣ್ಣ ಅಂತಾರೆ ನೋಡಿ ಬಂದು ಆ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ. ನನ್ನ ಉದ್ದೇಶ ಅಟ್ಲೀಸ್ಟ್ ತಾಲೂಕು ಆಫೀಸ್ ಜನಗಳು ಬಂದಾಗ ಕೂತು ಏನೋ ಒಂಥರ ದೇವಸ್ಥಾನಕ್ಕೆ ಬಂದಂಗೆ ಇರ್ಬೇಕು ಅಂತ ನನ್ನ ಉದ್ದೇಶ ಇತ್ತು. ಅದಕ್ಕೋಸ್ಕರ ಅದನ್ನು ಸಂಪೂರ್ಣ ಮಾಡೋಣ. ಆಗಸ್ಟ್ 15ಕ್ಕೆ ಉದ್ಘಾಟನೆ. ಈಗ ಹೆಂಗೆ ಇವು ನಮ್ಮ ಧನಂಜಯ ಪಾಟೀಲ್ ಅಂತ ಬಹಳ ಜನ ಪಾಟೀಲ್ ನಮ್ಮ ತಾಲೂಕು, ನಾವು ಬಳಸೋದಲ್ಲ ಅಷ್ಟೇ, ಅದು ಹೆಂಗೆ ಬಳಸಬೇಕು, ಹೆಂಗೆ ಮಾಡ್ಬೇಕು ಅಂತ ಇನ್ಮೇಲೆ ಛಾತಿ ಬಿಡ್ತಾನೆ ನಾನು. ಅದಕ್ಕೆ ಎಷ್ಟೇ ಲಕ್ಷ ಖರ್ಚಾಗಲಿ ಎಸ್ಟಿಮೇಟ್ ಮಾಡ್ತೀವಿ. ಇಡೀ ಬಿಲ್ಡಿಂಗ್ ನವೀಕರಣ ನಾವು AC ಆಫೀಸ್ ಬಿಟ್ಟು ನವೀಕರಣ ಅಂದ್ರೆ ಕಂಟಿನ್ಯೂ ಸುಣ್ಣ ಬಣ್ಣ, ಸುಣ್ಣ ಅಲ್ಲ ಬಣ್ಣ ಉಳಿದಂತ ಕೆಲಸ ಇಲ್ಲ, ಎಲ್ಲ ರಿಸರ್ಚ್ ಮಾಡ್ತಾರೆ ಪಟ್ಟಣ ಗ್ರಾಮ ಆ ಕಡೆ ಅಷ್ಟು ನಾನು ಪೂರ್ತಿ ಅದಕ್ಕೆ ಕಾಂಕ್ರೀಟ್ ಹಾಕಿ ಕೊಡ್ತೇನೆ. ಇಲ್ಲ ಕಾಂಕ್ರೀಟ್ ಟೈಲ್ಸ್ ಹಾಕೋಣ, ಚೆನ್ನಾಗಿ ಕಾಣ್ ಟೈಲ್ಸ್ ಹಾಕು, ಕ್ಲೀನಾಗಿ ಟೈಲ್ಸ್ ಹಾಕಿ ಮುಂದೆ ಸಹ ಟೈಲ್ಸ್ ಗೀಲ್ಸ್ ಹಾಕಿ ಭಾಳ ದಿವಸದ ಬೇಡಿಕೆ ಅಂಬೇಡ್ಕರ್ ಇದು ಜಯಂತಿ ಮಾಡಿದ್ರು. ಎಲ್ಲ ನಾವು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಟಿಂಗ್ ಕರೆದಾಗ ಎಲ್ಲರದ್ದು ಬೇಡಿಕೆ ಈ ಒಂದು ಅಂಬೇಡ್ಕರ್ ಪ್ರತಿಮೆ ತಾಲೂಕು ಆವರಣದೊಳಗೆ ಮಾಡಬೇಕು ಅಂತ ಅವ್ರ ಬೇಡಿಕೆ. ಅದು ಹಿಂದೆ AC ಇದ್ದಾಗ ತಾಲೂಕು ನಮ್ಮ ಪುರಸಭೆ, ಪಟ್ಟಣ ಪಂಚಾಯತ್ ಪುರಸಭೆ ಆಡಳಿತಗಾರ ಇದ್ದಾಗ ಒಂದು ಠರಾವು ಸಹ ಮಾಡಿದ್ದಾರೆ. ಈ ತಾಲೂಕು ಆಫೀಸ್ ಒಳಗಡೆ ನಾವು ಅಂಬೇಡ್ಕರ್ ಪ್ರತಿಮೆ ಮಾಡಬೇಕು ಅಂತ ಮಾಡಿದ್ವಿ. ನಾವು ಅದಕ್ಕೆ ಏನು ತೀರ್ಮಾನ ಮಾಡಿದ ನಾವು ತಹಸೀಲ್ದಾರ್ ಮೊನ್ನೆ ಮಾಡಿದ್ರೆ ಈ ರೋಡ್ ಮಾರ್ಜಿನ್ ಎಲ್ಲಿ ಬರುತ್ತೆ ಬರಲಿ, ನಮ್ದು ಈ ಕಾಂಪೌಂಡ್ ಎಲ್ಲಿ ಬರುತ್ತೆ ನೋಡ್ಕೊಂಡು ಕಾಂಪೌಂಡ್ ಒಳಗೆ ಎಲ್ಲರೂ ನಾವೇ ಕೂರ್ಚಿ ತೀರ್ಮಾನ ಮಾಡಿ ಎಲ್ಲಿ ನಾವು ಅಂಬೇಡ್ಕರ್ ಪ್ರತಿಮೆ ಮಾಡಬೇಕು ಅಂತಕ್ಕಂಥದ್ದನ್ನ ಒಂದು ಬಾಕಿ ತಂದು ಕನ್ನಡ ರಾಜ್ಯೋತ್ಸವದೊಳಗೆ ರೋಡ್ ಮಾರ್ಜಿನ್ ಬಂದ ತಾಯಿ ಭುವನೇಶ್ವರಿ ಪ್ರತಿಮೆ ಆ ಕಡೆ ಸರ್ಕಾರಿ ಪೋಸ್ಟ್ ಆಫೀಸ್ ಕಡೆಗೆ ಮಾಡಬೇಕು ಅಂತ ಮಾಡೋದು. ಇದನ್ನು ಸಂಪೂರ್ಣವಾಗಿ ನವೀಕರಣ ಮಾಡಿ ಮೇಲೇನೈತಲ್ಲ, ಮೇಲಾಗುತ್ತಲ್ಲ, ಅದು ಹೆಚ್ಚು ಕಮ್ಮಿ ಒಂದು 200 ಕುರ್ಚಿ ಹಿಡಿಬೋದು, ಒಂದು 200 ಕುರ್ಚಿ ಹಿಡಿಯುತ್ತಾ? 200 ಕುರ್ಚಿ, ಇದೇ ರೀತಿ ಮೈಕು, ಫ್ಯಾನು, ಗಾಳಿ, ಬೆಳಕು, AC ಎಲ್ಲದೂ ಮಾಡೇ ಉದ್ಘಾಟನೆ ಮಾಡೋಣ. ಅದಕ್ಕೆಲ್ಲರೂ ಸಹಕಾರ ಇರಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಇಚ್ಛೆ ಪಟ್ಟು.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.